Hello hi ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ Target K P S C Jobs YouTube ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ನಾನು ವಾಸುದೇವ್ ರಾಠೋಡ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯವರು ಎರಡು ಸಾವಿರದ ಹದಿನಾರರಲ್ಲಿ ನಡೆಸಿದಂತಹ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆ ಉತ್ತರ ಮತ್ತು ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣೆಯನ್ನು ನೋಡಲಿದ್ದೇವೆ. ಓಕೆ ಸ್ನೇಹಿತರೆ, ಬನ್ನಿ ಹಾಗಿದ್ದರೆ ಪ್ರಶ್ನೆಗಳನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ ನೋಡಿ, ನೂರ ಎಂಬತ್ತು ಮೀಟರ್ ಉದ್ದದ ಒಂದು ರೈಲು ಗಂಟೆಗೆ ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ನೂರ ಇಪ್ಪತ್ತು ಮೀಟರ್ ಉದ್ದದ ಒಂದು ಸುರಂಗವನ್ನು ದಾಟಲು ರೈಲಿಗೆ ಬೇಕಾಗುವ ಸಮಯ? ಉತ್ತರ ಹನ್ನೆರಡು ಸೆಕೆಂಡ್ಗಳು. ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆ ಮತ್ತು ಗಣಿಕೆ ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ವಿವರಣಾತ್ಮಕ ಉತ್ತರವನ್ನು ನಾನು ಆಮೇಲೆ ಪ್ರತ್ಯೇಕವಾದ ವಿಡಿಯೋ ಮಾಡಿಬಿಟ್ಟು ಅದರಲ್ಲಿ ಇದರ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತೇನೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮಾನಸಿಕ ಸಾಮರ್ಥ್ಯದ ಮತ್ತು ಗಣಿತದ ಪ್ರಶ್ನೆಗಳಿಗೆ ಕೇವಲ ಉತ್ತರವನ್ನು ಮಾತ್ರ ನೀಡ್ತೇನೆ. ಎರಡನೇ ಪ್ರಶ್ನೆ, ಬ್ಯಾಟ್ ಎಂಬ ಪದದ ಬ್ಯಾಟ್ ಅಂದ್ರೆ ಇಪ್ಪತ್ತ್ಮೂರು, ಅದೇ ರೀತಿಯಾಗಿ ಕ್ಯಾಟ್ ಅಂದ್ರೆ ಇಪ್ಪತ್ತ್ನಾಲ್ಕು. ಆದರೆ B A double L ball ಸಂಕೇತ ಏನಂತ ಕೇಳಿದರೆ ಉತ್ತರವನ್ನು ನೋಡೋದಾದರೆ ಇಪ್ಪತ್ತೇಳು. ಮೂರನೇ ಪ್ರಶ್ನೆ ನೋಡಿ, ಹಿತ್ತಾಳೆಯು ಇವುಗಳ ಮಿಶ್ರ ಲೋಹವಾಗಿದೆ. ಹಿತ್ತಾಳೆಯ ಮಿಶ್ರಲೋಹ ಅಂದ್ರೆ ತಾಮ್ರ ಮತ್ತು ಸತು. ಆಮೇಲೆ ಫ್ಯೂಸ್ ತಂತಿಯ ಮಿಶ್ರಲೋಹ ಅಂದರೆ ಅದು ತಾಮ್ರ ಮತ್ತು ಸೀಸ. ಅದೇ ರೀತಿಯಾಗಿ ಕಂಚುವಿನ ಮಿಶ್ರಲೋಹ ಅಂದರೆ ತಾಮ್ರ ಮತ್ತು ತವರ. ಆಮೇಲೆ ಜರ್ಮನ್ ಸಿಲ್ವರ್ನ ಮಿಶ್ರಲೋಹ ಅಂದರೆ ತಾಮ್ರ, ನಿಕ್ಕಲ್ ಮತ್ತು ಸತು. ನಾಲ್ಕನೇ ಪ್ರಶ್ನೆ, ನಕ್ಷತ್ರದಲ್ಲಿನ ಶಕ್ತಿಯ ಮೂಲ? ಉತ್ತರ ಪರಮಾಣು ಸಮ್ಮಿಳನ. ಐದನೇ ಪ್ರಶ್ನೆ, ಸುಕ್ರೋಸ್ನ ಅಣುಸೂತ್ರವು ಡ್ಯಾಶ್ ಆಗಿದೆ. ಸುಕ್ರೋಸ್ನ ಅಣುಸೂತ್ರ C twelve H twenty two O eleven. ಅದೇ ರೀತಿಯಾಗಿ ಮಿಥಾನಾಲ್ದ ಒಂದು ಅಣುಸೂತ್ರವನ್ನು ನೋಡೋದಾದರೆ C H three O H. ಆಮೇಲೆ ಗ್ಲುಕೋಸ್ದು ಅಣುಸೂತ್ರವನ್ನು ನೋಡೋದಾದರೆ C six H twelve O six. ಆಮೇಲೆ ಎಥಿನಾಲ್ದ ಅಣುಸೂತ್ರ ನೋಡೋದಾದರೆ C two H five O H. ಆರನೇ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅವರು ಯಾರು? ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅಂದರೆ ಈ ಒಂದು ಪ್ರಶ್ನೆ ಪತ್ರಿಕೆ ನಡೆದಾಗ ಇದ್ದಂತಹ ಸ್ಪೀಕರ್ ಯಾರಂದ್ರೆ ಕೆ ಬಿ ಕೋಳಿವಾಡ್. ಆದರೆ ಪ್ರಸ್ತುತ ವಿಧಾನಸಭೆಯ ಸ್ಪೀಕರ್ ಯಾರಂದ್ರೆ ಕೆ ಆರ್ ರಮೇಶ್ ಕುಮಾರ್. ಅದೇ ರೀತಿಯಾಗಿ ವಿಧಾನ ಪರಿಷತ್ತಿನ ಸ್ಪೀಕರ್ ಯಾರಂದ್ರೆ ಬಸವರಾಜ್ ಹೊರಟ್ಟಿ.
ಏಳನೆಯ ಪ್ರಶ್ನೆ, ಕರ್ನಾಟಕ ಪ್ರಥಮ ವಿಶ್ವವಿದ್ಯಾಲಯವು ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾಲಯ ಯಾವುದಂತ ಕೇಳಿದರೆ ಉತ್ತರ ಮೈಸೂರು ವಿಶ್ವವಿದ್ಯಾಲಯ. ಅದೇ ರೀತಿಯಾಗಿ ಕನ್ನಡದ ಪ್ರಥಮ ವಿಶ್ವವಿದ್ಯಾಲಯ ಕೇಳಿದರೆ ಅದು ಯಾವುದಂದ್ರೆ ಹಂಪಿ ವಿಶ್ವವಿದ್ಯಾಲಯ. ಆಮೇಲೆ ಎಂಟನೇ ಪ್ರಶ್ನೆ, ಉದಯವಾಗಲಿ ಚೆಲುವ ಕನ್ನಡ ನಾಡು ಗೀತೆ ಕರ್ತೃ ಯಾರು? ಉತ್ತರ ಹುಯಿಲ್ಗೋಳ್ ನಾರಾಯಣ ರಾವ್. ಇಲ್ಲಿ ಕುವೆಂಪು ಅವರು ಬರೆದಂತಹ ಗೀತೆ ಯಾವುದಂದ್ರೆ ಜಯ ಭಾರತ ಜನನಿಯ ತನುಜಾತೆ. ಆಮೇಲೆ ರವೀಂದ್ರನಾಥ್ ಟ್ಯಾಗೂರ್ ಬರೆದಂತಹ ಗೀತೆ ಯಾವುದಂದ್ರೆ ಜನಗಣಮನ. ಒಂಬತ್ತನೆಯ ಪ್ರಶ್ನೆ, ಈ ಕೆಳಕಂಡ ಯಾವ ಜಿಲ್ಲೆಯಲ್ಲಿ ನಂದಿ ಬೆಟ್ಟ ಅಸ್ತಿತ್ವದಲ್ಲಿರುತ್ತದೆ? ನಂದಿ ಬೆಟ್ಟ ಎಲ್ಲಿ ಅಂತಂದ್ರೆ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂದಿ ಬೆಟ್ಟ ಐತಿ. ಅದೇ ರೀತಿಯಾಗಿ ಮೈಸೂರಿನಲ್ಲಿ ಇರುವಂತಹ ಬೆಟ್ಟ ಯಾವುದಂದ್ರೆ ಅಂದ್ರೆ ಚಾಮುಂಡಿ ಬೆಟ್ಟ. ಆಮೇಲೆ ಚಿತ್ರದುರ್ಗದಲ್ಲಿ ಇರುವಂತಹ ಚಿತ್ರದುರ್ಗದಲ್ಲಿ ಇರುವಂಥದ್ದು ಒನಕೆ ಓಬವ್ವನ ಕೋಟೆ. ಹತ್ತನೇ ಪ್ರಶ್ನೆ, ಸಾಕಾ ಎರ ಪ್ರಾರಂಭವಾಗಿದ್ದು? ಉತ್ತರ ಎ ಡಿ ಎಪ್ಪತ್ತೆಂಟು. ಹನ್ನೊಂದನೇ ಪ್ರಶ್ನೆ, ಏನು ಬಿಯ ಎರಡರಷ್ಟು ಉತ್ತಮ ಕೆಲಸಗಾರನಾಗಿದ್ದು ಅವರಿಬ್ಬರ ಜೊತೆಯಾಗಿ ಒಂದು ಕೆಲಸವನ್ನು ಹದಿನೆಂಟು ದಿನಗಳಲ್ಲಿ ಮುಕ್ತಾಯ ಮಾಡುತ್ತಾರೆ. ಎ ಒಬ್ಬನೇ ಎಷ್ಟು ದಿನಗಳಲ್ಲಿ ಆ ಕೆಲಸವನ್ನು ಮಾಡುತ್ತಾನೆ? ಉತ್ತರ ಇಪ್ಪತ್ತೇಳು ದಿನಗಳು. ಹನ್ನೆರಡನೇ ಪ್ರಶ್ನೆ, ಅನಿಲನು ತನ್ನ ಮನೆಯಿಂದ ಪೂರ್ವ ದಿಕ್ಕಿಗೆ ಆರು ಕಿಲೋಮೀಟರ್ ಪ್ರಯಾಣ ಮಾಡಿದ ನಂತರ ತಪ್ಪು ದಿಕ್ಕಿನಲ್ಲಿ ಪ್ರಯಾಣಿಸುತ್ತಿರುವುದು ಆತನಿಗೆ ಮನವರಿಕೆಯಾಗಿ ಹಿಂದಕ್ಕೆ ತಿರುಗಿ ಪಶ್ಚಿಮ ದಿಕ್ಕಿಗೆ ಹನ್ನೆರಡು ಕಿಲೋಮೀಟರ್ ಪ್ರಯಾಣಿಸುತ್ತಾನೆ. ಆ ನಂತರ ಬಲಕ್ಕೆ ತಿರುಗಿ ಎಂಟು ಕಿಲೋಮೀಟರ್ ಪ್ರಯಾಣಿಸಿ ಆತನ ಕಚೇರಿಯನ್ನು ತಲುಪುತ್ತಾನೆ. ಆತನ ಮನೆಯಿಂದ ಆತನ ಕಚೇರಿಗೆ ಇರುವ ನೇರ ಅಂತರ? ಉತ್ತರವನ್ನು ನೋಡೋದಾದರೆ ಹತ್ತು ಕಿಲೋಮೀಟರ್. ಹದಿಮೂರನೇ ಪ್ರಶ್ನೆ ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳಿಗೆ ಆಮೇಲೆ ಪ್ರತ್ಯೇಕವಾದ ವಿಡಿಯೋ ಮಾಡ್ತೇನೆ. ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದ ವಿಡಿಯೋ ಮಾಡ್ತೇನೆ, ಆ ವಿಡಿಯೋ ಕೂಡ ನೀವು ನೋಡಿ. ಹದಿಮೂರನೇ ಪ್ರಶ್ನೆ, ಒಬ್ಬ ಅಂಗಡಿ ಮಾಲೀಕನು ಒಂದು ಡಜನ್ ಡಜನಿಗೆ ರೂಪಾಯಿ ಮೂವತ್ತ್ನಾಲ್ಕರಂತೆ ಬೀಗಗಳನ್ನು ಕೊಂಡುಕೊಳ್ಳುತ್ತಾನೆ ಹಾಗೂ ಡಜನಿಗೆ ರೂಪಾಯಿ ಐವತ್ತೆರಡರಂತೆ ಅವುಗಳನ್ನು ಮಾರಾಟ ಮಾಡುತ್ತಾನೆ. ರೂಪಾಯಿ ಒಂಬೈ ಒಂಬತ್ನೂರುಗಳನ್ನು ಗಳಿಸಲು ಅವನು ಎಷ್ಟು ಬೀಗಗಳನ್ನು ಮಾರಾಟ ಮಾಡಬೇಕಾಗುತ್ತದೆ? ಉತ್ತರ ಆರುನೂರು ಬೀಗಗಳು. ಹದಿನಾಲ್ಕನೇ ಪ್ರಶ್ನೆ, ಒಂದು ಉದ್ಯಾನವನದಲ್ಲಿ ಗುಲಾಬಿ ಗಿಡಗಳು ಮತ್ತು ಸೂರ್ಯಕಾಂತಿ ಗಿಡಗಳ ಸಂಖ್ಯೆ ಮೂರು ಅನುಪಾತ ಐದರ ಅನುಪಾತದಲ್ಲಿರುತ್ತದೆ. ಉದ್ಯಾನವನದಲ್ಲಿರುವ ಸೂರ್ಯಕಾಂತಿ ಗಿಡಗಳ ಸಂಖ್ಯೆ ಇಪ್ಪತ್ತೈದು ಆದರೆ ಅಲ್ಲಿನ ಗುಲಾಬಿ ಹೂ ಗಿಡಗಳ ಸಂಖ್ಯೆ ಎಷ್ಟು? ಉತ್ತರ ಹದಿನೈದು.
ಹದಿನೈದನೆಯ ಪ್ರಶ್ನೆ, ರೂಪಾಯಿ ಆರುನೂರ ಎಂಬತ್ತುಗಳನ್ನು ಎ ಬಿ ಸಿ ಇವರುಗಳ ನಡುವೆ ಬಿನು ಪಡೆಯುವುದರ ಮೂರರ ಎರಡಂಶರಷ್ಟನ್ನು ಎನು ಪಡೆಯುವಂತೆ ಸಿನು ಪಡೆಯುವುದರ ನಾಲ್ಕರ ಒಂದು ರಷ್ಟನ್ನು ಬಿನು ಪಡೆಯುವಂತೆ ವಿಭಾಗ ಮಾಡಲಾಗಿದೆ. ಅವರ ಪಾಲುಗಳ ಕ್ರಮವಾಗಿ ಉತ್ತರವನ್ನು ನೋಡುವುದಾದರೆ ರೂಪಾಯಿ ಎಂಬತ್ತು, ನೂರ ಇಪ್ಪತ್ತು, ನಾಲ್ಕುನೂರ ಎಂಬತ್ತು ರೂಪಾಯಿಗಳು. ಮುಂದಿನ ಪ್ರಶ್ನೆ, ಯಾವ ಸಲಕರಣೆಯಿಂದ ಗಾಳಿಯ ಒತ್ತಡವನ್ನು ಅಳೆಯುತ್ತಾರೆ? ಉತ್ತರ ಬಾರೋಮೀಟರ್. ಅದೇ ರೀತಿಯಾಗಿ ಹೈಡ್ರೋಮೀಟರ್ ನೋಡಿ, ಅದು ದ್ರವಗಳ ನಿರ್ದಿಷ್ಟ ಮಾನವನ್ನು ಅಳೆಯಲು ಉಪಯೋಗಿಸ್ತಾರೆ. ಹೈಡ್ರೋಮೀಟರ್ ಇದೆಯಲ್ಲ, ಅದು ವಾತಾವರಣ ತೇವಾಂಶವನ್ನು ಅಳೆಯಲು ಉಪಯೋಗಿಸ್ತಾರೆ. ಆಮೇಲೆ ಅಲ್ಟಿಮೀಟರ್ ಇದೆಯಲ್ಲ, ಅದು ವಸ್ತುವಿನ ಎತ್ತರವನ್ನು ಅಳೆಯಲು ಇದನ್ನು ಬಳಸ್ತಾರೆ. ಹದಿನೇಳನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆ ಎಂದರೆ? ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿನ ಅತ್ಯುನ್ನತ ಹುದ್ದೆ ಅಂದರೆ ಡೈರೆಕ್ಟರ್ ಜನರಲ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂದರೆ ಡಿ ಜಿ ಐ ಜಿ. ಇದರ ನಂತರ ಬರುವಂಥ ಹುದ್ದೆ ಯಾವುದಂದ್ರೆ Director General of Police D G P. ಇವರ ನಂತರ ಬರುವಂಥ ಹುದ್ದೆ ಅಂದರೆ Additional Director General of Police A D G P. ಆಮೇಲೆ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಬರ್ತಾರೆ. ಹದಿನೆಂಟನೇ ಪ್ರಶ್ನೆ, ಕುದುರೆಮುಖ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಕುದುರೆಮುಖ ಪ್ರಸಿದ್ಧಿಯಾಗಿರುವುದು ಕಬ್ಬಿಣದ ಅದಿರಿಗಾಗಿ. ಹತ್ತೊಂಬತ್ತನೇ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ವಿಜ್ಞಾನಿಯವರು? ವಿಜ್ಞಾನಿ ಯಾರು ಅಂತ ಕೇಳಿದರೆ ಭಾರತ ರತ್ನ ಪಡೆದಂಥ ಮೊದಲ ವಿಜ್ಞಾನಿ ಅಂದರೆ Sir C V Raman. Raman effect ಒಂದು ರಾಮನ್ ಎಫೆಕ್ಟಿಗಾಗಿ ಇವರಿಗೆ ಭಾರತ ರತ್ನ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಕೊಡ್ತಾರೆ. ಅದೇ ರೀತಿಯಾಗಿ ನೊಬೆಲ್ ಅವಾರ್ಡ್ ಇದೆಯಲ್ಲ, ನೊಬೆಲ್ ಪ್ರಶಸ್ತಿಯನ್ನು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಕೊಡ್ತಾರೆ. ಇವರ ಒಂದು ಸವಿನೆನಪಿಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಣೆ ಮಾಡ್ತಾರೆ. ಅದು ಯಾವಾಗಂದ್ರೆ ಫೆಬ್ರವರಿ ಇಪ್ಪತ್ತೆಂಟರಂದು. ಇಪ್ಪತ್ತನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಾಲಿ ಗವರ್ನರ್ ಅವರು ಗವರ್ನರ್ ಯಾರಂತ ಕೇಳಿದರೆ ಎರಡು ಸಾವಿರದ ಹದಿನಾರರಲ್ಲಿ ಯಾರಿದ್ದಂದ್ರೆ ಅದು ಅವಾಗ ಊರ್ಜಿತ್ ಪಟೇಲ್ರಾಗಿದ್ದರು. ಇವಾಗ ಪ್ರಸ್ತುತ ಯಾರು ಯಾರಿದ್ದಾರೆ ಅಂದ್ರೆ ಶಕ್ತಿಕಾಂತ್ ದಾಸ್ ಇದ್ದಾರೆ. ಇವರು ಇಪ್ಪತ್ತೈದನೆಯ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿದ್ದಾರೆ. ಇನ್ನು ಆರ್ ಬಿ ಐ ಸ್ಥಾಪನೆಯಾಗಿದ್ದು ಯಾವಾಗಂದ್ರೆ ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದರಂದು. ಆಮೇಲೆ ಆರ್ ಬಿ ಐ ರಾಷ್ಟ್ರೀಕರಣಗೊಂಡಿದ್ದು ಯಾವಾಗಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ನಲವತ್ತೊಂಬತ್ತು ಜನವರಿ ಒಂದರಂದು ರಾಷ್ಟ್ರೀಕರಣಗೊಳ್ಳುತ್ತೆ.
ಇಪ್ಪತ್ತ ಒಂದನೇ ಪ್ರಶ್ನೆ, ನಿಶಬ್ದ ಕಣಿವೆಯು ಯಾವ ರಾಜ್ಯದಲ್ಲಿದೆ? ನಿಶಬ್ದ ಕಣಿವೆ ಅದು ಕೇರಳ ರಾಜ್ಯದಲ್ಲೈತಿ. ನಿಶಬ್ದ ಕಣಿವೆ ಅಂದ್ರೆ ಸೈಲೆಂಟ್ ವ್ಯಾಲಿ, ಅದೊಂದು ರಾಷ್ಟ್ರೀಯ ಉದ್ಯಾನವನ ಐತಿ. ಆಮೇಲೆ ಇಪ್ಪತ್ತೆರಡನೇ ಪ್ರಶ್ನೆ, ಕೆಳಗಿನ ಯಾವ ದ್ರಾವಣದಲ್ಲಿ ಬಂಗಾರವು ಕರಗುತ್ತದೆ? ಉತ್ತರ ರಾಜಾಮ್ಲದಲ್ಲಿ. ಬಂಗಾರ ಕರಗುವ ಬಿಂದು ಅಂದ್ರೆ ಅದು ಸಾವಿರದ ಅರವತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಬಂಗಾರ ಕರಗುತ್ತೆ. ಆಮೇಲೆ ಬಂಗಾರದ ಒಂದು ಸಂಕೇತ ಅಂದ್ರೆ ಎ ಯು. ಇಪ್ಪತ್ತ್ ಮೂರನೇ ಪ್ರಶ್ನೆ, ಒತ್ತಡದ ಅಳತೆಯ ಮಾನವು ಡ್ಯಾಶ್ ಆಗಿದೆ. ಒತ್ತಡದ ಅಳತೆಯ ಮಾನ ಪಾಸ್ಕಲ್. ಅದೇ ರೀತಿಯಾಗಿ ಬಲದ ಅಳತೆಯ ಮಾನ ಅಂದ್ರೆ ಅದು ನ್ಯೂಟನ್. ತೂಕದ ಅಳತೆಯ ಮಾನ ಕಿಲೋಗ್ರಾಮ್. ಆಮೇಲೆ ಘನ ಅಳೆಯುವ ಏಕಮಾನ ಅಂದ್ರೆ ಅದು ಲೀಟರ್. ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಯಾವ ಅನಿಲವನ್ನು ಬಳಸಿಕೊಳ್ಳುತ್ತವೆ? ಉತ್ತರ ಇಂಗಾಲದ ಡೈಆಕ್ಸೈಡ್. ಅದೇ ರೀತಿಯಾಗಿ ಪ್ರಾಣಿಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಯಾವ ಅನಿಲವನ್ನು ಬಳಸ್ಕೊಳ್ತಾವೆ ಅಂದ್ರೆ ಅದರ ಆಮ್ಲಜನಕ. ಇಪ್ಪತ್ತೈದನೇ ಪ್ರಶ್ನೆ, ವಾಷಿಂಗ್ ಸೋಡಾ ಇದು ಡ್ಯಾಶ್ರ ರಾಸಾಯನ ಹೆಸರಾಗಿದೆ. ವಾಷಿಂಗ್ ಸೋಡಾ ಇದು ಸೋಡಿಯಂ ಕಾರ್ಬೋನೇಟ್ the ರಾಸಾಯನಿಕ ಹೆಸರಾಗಿದೆ. ಅತಿ ಅದೇ ರೀತಿಯಾಗಿ ಅಡುಗೆ ಸೋಡಾದ ರಾಸಾಯನಿಕ ಹೆಸರಂದ್ರೆ ಸೋಡಿಯಂ ಬೈಕಾರ್ಬೋನೇಟ್. ಇಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗಿನ ಯಾವ ನಗರವನ್ನು ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆ ಕರೆಯುತ್ತಾರೆ? ಭಾರತದ ಸಿಲಿಕಾನ್ ವ್ಯಾಲಿ ಅಂದ್ರೆ ಅದು ನಮ್ಮ ಬೆಂಗಳೂರು. ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ, ಸಿಲಿಕಾನ್ ಸಿಟಿ, ಆಮೇಲೆ electron city, city of valley, ಆಮೇಲೆ I T B T city ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ನವರಾತ್ರಿ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ ಮೈಸೂರಿನ ಅರಸು ಯಾರು ಅಂತ ಕೇಳಿದರೆ ಉತ್ತರ ರಾಜ್ ಒಡೆಯರ್. ಎಷ್ಟರಲ್ಲಿ ಪ್ರಾರಂಭಿಸ್ತಾರೆ ಅಂದ್ರೆ ಸಾವಿರದ ಆರುನೂರ ಹತ್ತರಲ್ಲಿ ನವರಾತ್ರಿ ಹಬ್ಬವನ್ನು ರಾಜ್ ಒಡೆಯರ್ ಅವರು ಪ್ರಾರಂಭಿಸ್ತಾರೆ. ಇಪ್ಪತ್ತೆಂಟನೇ ಪ್ರಶ್ನೆ, ಕೈಗಾ ಸ್ಥಾವ ಕೈಗಾ ಸ್ಥಾವರವು ಒಂದು. ಕೈಗಾ ಸ್ಥಾವರದು ಅಟಾಮಿಕ್ ಎಲೆಕ್ಟ್ರಿಕಲ್ ಸ್ಥಾವರ. ಕೈಗಾ ಸ್ಥಾವರ, ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಅದು ಎಲ್ಲೈತೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐತಿ. ಆಮೇಲೆ ಒಂಬೈನೂರ ನಲವತ್ತೊಂದು ದಿನಗಳ ಕಾಲ ಸತತ ಇದು ಕಾರ್ಯನಿರ್ವಹಣೆ ಮಾಡಿ ಇದು ವಿಶ್ವ ದಾಖಲೆಯನ್ನು ಮಾಡೈತಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸತ್ಯಾಗ್ರಹ ಸ್ಥಳವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯುತ್ತಾರೆ? ಕರ್ನಾಟಕದ ಜಲಿಯನ್ ವಾಲಾಬಾಗ್ ಯಾವುದಂದ್ರೆ ಅದು ವಿದುರಾಶ್ವತ್ಥ. ವಿದುರಾಶ್ವತ್ಥ ಎಲ್ಲೈತೆ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನಲ್ಲಿ ಇದು ವಿದುರಾಶ್ವತ್ಥ ಊರೈತಿ. ಇಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಸತ್ಯಾಗ್ರಹ ಮಾಡ್ತಿರಬೇಕಾದ್ರೆ ಇಲ್ಲಿ ಸತ್ಯಾಗ್ರಹಿಗಳ ಮೇಲೆ ಗುಂಡಿನ ದಾಳಿಯನ್ನು ಮಾಡಲಾಗುತ್ತೆ. ಅದಕ್ಕೋಸ್ಕರ ಇದನ್ನು ಕರ್ನಾಟಕದ ವಿದುರ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ. ಆಮೇಲೆ ಭಾರತದ ಜಲಿಯನ್ ವಾಲಾಬಾಗ್ ಯಾವುದಂದ್ರೆ ಪಂಜಾಬಿನ ಪಂಜಾಬ್ನಲ್ಲಿರುವಂತಹ ಜಲಿಯನ್ ವಾಲಾಬಾಗ್.
ಮೂವತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಸ್ಥಳವನ್ನು ವರ್ಲ್ಡ್ ಹೆರಿಟೇಜ್ ನಿವೇಶನ ಎಂದು ಘೋಷಿಸಲಾಗಿದೆ? ಉತ್ತರ ಅದು ಹಂಪಿ. ಕರ್ನಾಟಕದಲ್ಲಿ ಇರುವಂತಹ ವಿಶ್ವ ಪಾರಂಪರಿಕ ತಾಣಗಳ ಸಂಖ್ಯೆ ಎಷ್ಟಂದ್ರೆ ಮೂರು. ಯಾವ್ಯಾವ ಅಂದ್ರೆ ಒಂದು ಹಂಪಿ, ಎರಡನೆಯದು ಪಟ್ಟದಕಲ್ಲು, ಮೂರನೆಯದು ಪಶ್ಚಿಮ ಘಟ್ಟಗಳು. ಮೂವತ್ತೊಂದನೇ ಪ್ರಶ್ನೆ, ರ್ಯಾಡ್ಕ್ಲಿಫ್ ರೇಖೆಯು ಕೆಳಗಿನ ಯಾವ ದೇಶಗಳ ನಡುವಿನ ಗಡಿ ರೇಖೆಯಾಗಿದೆ? ಉತ್ತರ ಭಾರತ ಮತ್ತು ಪಾಕಿಸ್ತಾನ. ಅದೇ ರೀತಿಯಾಗಿ ಭಾರತ ಮತ್ತು ಚೀನಾ ನಡುವಿರುವಂಥ ಗಡಿ ರೇಖೆ ಯಾವುದಂದ್ರೆ ಅದು ಮ್ಯಾಕ್ಮೋಹನ್. ಆಮೇಲೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವಿರುವಂಥ ಗಡಿ ರೇಖೆ ಅಂದರೆ ಡ್ಯೂರ್ಯಾಂಡ್ ಗಡಿ ರೇಖೆ. ಮೂವತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಮೂಲಕ ಹಾದು ಹೋಗುತ್ತದೆ? ಉತ್ತರ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಮೂವತ್ತ್ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು? ಉತ್ತರ ಹಿಮಾಲಯ. ಮೂವತ್ತ ನಾಲ್ಕನೇ ಪ್ರಶ್ನೆ, ಪಿರಮಿಡ್ಗಳು ಡ್ಯಾಶ್ ನದಿಯ ದಡದಲ್ಲಿ ಕಂಡುಬರುತ್ತವೆ. ಒಂದು ಉತ್ತರ ನೈಲ್ ನದಿ. ಅತ್ಯಂತ ಉದ್ದವಾದ ನಡಿ ನದಿ ಅಂದ್ರೆ ಅದು ಕೂಡ ನೈಲ್ ನದಿ. ಇದು ಎಲ್ಲಿ ಕಂಡುಬರುತ್ತೆ ಅಂದ್ರೆ ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಮೂವತ್ತೈದನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳ ರಾಜ್ಯವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಉತ್ತರ ಪ್ರಾಣಿ ಸಂಕುಲ. ಮೂವತ್ತ ಆರನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಅಕ್ರಮ ಬಂಧನಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಗಳು ಹೊರಡಿಸುವ ರಿಟ್ ಯಾವುದು? ಉತ್ತರ ಕೋ ವಾರೆಂಟ್. ಒಟ್ಟು ರಿಟ್ಗಳ ಸಂಖ್ಯೆ ಎಷ್ಟಿದಾವ ಅಂದ್ರೆ ಐದು. ಯಾವ್ಯಾವ ಅಂದರೆ ಒಂದು quo warrant, habeas corpus, mandamus, certiorari, ಐದನೆಯದು ಪ್ರಾವಿಷನ್. ಮೂವತ್ತೇಳನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವೇತನವನ್ನು ಇದರಿಂದ ಸಂದಾಯ ಮಾಡಲಾಗುತ್ತದೆ. ಉತ್ತರ ಸಂಚಿತ ನಿಧಿಯಿಂದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ವೇತನವನ್ನು ನೀಡಲಾಗುತ್ತೆ. ಪ್ರಸ್ತುತ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಒಂದು ವೇತನ ಎಷ್ಟಿದೆ ಅಂದರೆ ಎರಡು ಲಕ್ಷ ಎಂಬತ್ತು ಸಾವಿರ ಇದೆ. ಮೂವತ್ತೆಂಟನೇ ಪ್ರಶ್ನೆ, ಚಂದ್ರಮಂಡಲಕ್ಕೆ ಭಾರತದ ಪ್ರಥಮ ನಿಯೋಗ ಚಂದ್ರಯಾನ ಒಂದನ್ನು ಉಡಾವಣೆ ಮಾಡಲಾದ ದಿನಾಂಕ? ಉತ್ತರ ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಎಂಟರಲ್ಲಿ ಚಂದ್ರಯಾನ ಒಂದನ್ನು ಉಡಾವಣೆ ಮಾಡಲಾಗಿತ್ತು. ಇದರ ಒಂದು ಉದ್ದೇಶ ಏನಾಗಿತ್ತಂದ್ರೆ ಚಂದ್ರಯಾನನ ಮೇಲ್ಮೈ ಸ್ವರೂಪದ ಸಮೀಕ್ಷೆ ನಡೆಸುವುದು ಇದರ ಒಂದು ಮುಖ್ಯ ಉದ್ದೇಶವಾಗಿತ್ತು. ಮೂವತ್ತೊಂಬತ್ತನೇ ಪ್ರಶ್ನೆ, ಪಂಚಾಯತ್ ರಾಜ್ ಇದು ಡ್ಯಾಶ್ನ ಒಂದು ವ್ಯವಸ್ಥೆಯಾಗಿದೆ. ಉತ್ತರ ಸ್ಥಳೀಯ ಸ್ವಯಂ ಆಡಳಿತ.
ಕರ್ನಾಟಕದ ಪಂಚಾಯತ್ ರಾಜ್ ಅಧಿನಿಯಮ ಜಾರಿಗೆ ಬಂದಿದ್ದು ಯಾವಾಗಂದ್ರೆ ಅದು ಮೇ ಹತ್ತು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಜಾರಿಗೆ ಬಂದಿತ್ತು. ಆಮೇಲೆ ಕರ್ನಾಟಕದಲ್ಲಿರುವಂತಹ ಪಂಚಾಯತ್ ವ್ಯವಸ್ಥೆ ಅಂದರೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಆಮೇಲೆ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿ ಎಷ್ಟಿದಾವೆ ಅಂದ್ರೆ ಕರ್ನಾಟಕದಲ್ಲಿ ಆರು ಸಾವಿರದ ಎಪ್ಪತ್ತೆರಡು ಗ್ರಾಮ ಪಂಚಾಯತಿ ಇದಾವೆ, ನೂರ ಎಪ್ಪತ್ತೆರಡು ತಾಲೂಕುಗಳಿದಾವೆ, ಮೂವತ್ತು ಜಿಲ್ಲಾ ಪಂಚಾಯತಿಗಳು, ನೂರ ಎಪ್ಪತ್ತೆರಡಲ್ಲ ನೂರ ಎಪ್ಪತ್ತಾರು ತಾಲೂಕು ಪಂಚಾಯತಿಗಳಿದಾವೆ. ಆಮೇಲೆ ಮೂವತ್ತು ಗ್ರಾಮ ಪಂಚಾಯತ್, ಮೂವತ್ತು ಜಿಲ್ಲಾ ಪಂಚಾಯತಿಗಳಿದ್ದಾವೆ. ನಲವತ್ತನೇ ಪ್ರಶ್ನೆ, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು? ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂದ್ರೆ ಅಟಾರ್ನಿ ಜರ್ನ ಜರ್ನ ಜನರಲ್. ಪ್ರಸ್ತುತ ಅಟಾರ್ನಿ ಜನರಲ್ ಯಾರಿದ್ದಾರೆ ಅಂದ್ರೆ ಕೆ ಕೆ ವೇಣುಗೋಪಾಲ್. ನಲವತ್ತೊಂದನೇ ಪ್ರಶ್ನೆ, ನೀನಾಸಂ ನಾಟಕ ಸಾಂಸ್ಕೃತಿಕ ಸಂಘಟನೆ ಎಂಬುದು ಕರ್ನಾಟಕದ ಯಾವ ಊರಿನಲ್ಲಿದೆ? ಉತ್ತರ ಹೆಗ್ಗೋಡು. ಹೆಗ್ಗೋಡು ಎಲ್ಲಿ ಬರುತ್ತೆ ಅಂದ್ರೆ ಅದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಹೆಗ್ಗೋಡು ಬರುತ್ತೆ. ನಲವತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರವಾಗಿದೆ? ರಾಸಾಯನಿಕ ಗೊಬ್ಬರ ಅಂದ್ರೆ ಸೋಡಿಯಂ ನೈಟ್ರೇಟ್. ನಲವತ್ತ ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ವಿಶ್ವಪ್ರಸಿದ್ಧ ಅಜಂತಾ ಗುಹೆಗಳು ಇವೆ? ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಇದು ಅಜಂತಾ ಗುಹೆಗಳು ಇದಾವೆ. ಇದನ್ನು ನಿರ್ಮಿಸಿದವರು ಯಾರಂದ್ರೆ ರಾಷ್ಟ್ರಕೂಟರು. ನಲವತ್ನಾಲ್ಕನೇ ಪ್ರಶ್ನೆ, ಅಬಕಾರಿ ಸುಂಕವೆಂದರೆ ಈ ಕೆಳಕಂಡ ಒಂದರ ಮೇಲೆ ವಿಧಿಸುವ ತೆರಿಗೆ. ಉತ್ತರವನ್ನು ನೋಡೋದಾದರೆ ವಸ್ತುವಿನ ಉತ್ಪಾದನೆ. ನಲವತ್ತೈದನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲನೆಯ ವಿದ್ಯುತ್ ಸ್ಥಾವರವೆಂದರೆ ಅದು ಶಿವನ ಸಮುದ್ರ ಜಲಪಾತ. ಅದು ಎಲ್ಲೈತೆ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಐತಿ. ಇದು ಪ್ರಾರಂಭವಾಗಿದ್ದು ಯಾವಾಗಂದ್ರೆ ಹತ್ತೊಂಬತ್ತು ನೂರ ಎರಡರಲ್ಲಿ ಪ್ರಾರಂಭವಾಗುತ್ತೆ. ಆಮೇಲೆ ಏಷ್ಯಾದಲ್ಲಿಯೇ ಮೊದಲ ಜಲವಿದ್ಯುತ್ ಸ್ಥಾವರ ಅಂದ್ರೆ ಅದು ಕೂಡ ಶಿವನ ಸಮುದ್ರ ಜಲವಿದ್ಯುತ್ ಸ್ಥಾವರ. ನಲವತ್ತ ಆರನೇ ಪ್ರಶ್ನೆ, ಆಪ್ಟಿಕಲ್ ಫೈಬರ್ಗಳನ್ನು ಪ್ರಮುಖವಾಗಿ ಡ್ಯಾಶ್ದಲ್ಲಿ ಉಪಯೋಗಿಸಲಾಗುತ್ತದೆ. ಉತ್ತರ ಸಂಪರ್ಕದಲ್ಲಿ. ನಲವತ್ತೇಳನೇ ಪ್ರಶ್ನೆ ನೋಡಿ, ಪರಮಾಣು ವಿದಳನವು ಡ್ಯಾಶ್ ಅಪ್ಪಳಿಕೆಯಿಂದ ಸಂಭವಿಸುತ್ತದೆ. ಉತ್ತರ ನ್ಯೂಟ್ರಾನ್. ಮುಂದಿನ ಪ್ರಶ್ನೆ, ನಾವಿಕ ಮೈಲಿ ಇದು ಡ್ಯಾಶ್ ದೂರವನ್ನು ಅಳೆಯುವ ಮಾನವಾಗಿದೆ. ಜಲಸಂಚಾರ. ನಲವತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾರತದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿರುವ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಕೇಳಿದರೆ ಉತ್ತರ ಪರಮ್. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇದನ್ನು ಅಭಿವೃದ್ಧಿಪಡಿಸಲಾಗಿತ್ತೆ. ಅಭಿವೃದ್ಧಿಪಡಿಸಿದವರು ಯಾರಂದ್ರೆ Centre for Development of Advance ಕಂಪ್ಯೂಟಿಂಗ್ನವರು ಇದನ್ನು ಡೆವಲಪನ್ನು ಮಾಡ್ತಾರೆ. ಆಮೇಲೆ ಐವತ್ತನೇ ಪ್ರಶ್ನೆ ನೋಡಿ, ಜೀವಕೋಶದ ಶಕ್ತಿ ಕೇಂದ್ರವು ಡ್ಯಾಶ್ ಆಗಿದೆ. ಜೀವಕೋಶದ ಶಕ್ತಿ ಕೇಂದ್ರ ಅಂದ್ರೆ ಅದು ಮೈಟೋಕಾಂಡ್ರಿಯಾ. ಆಮೇಲೆ ಅದೇ ರೀತಿಯಾಗಿ ಲೈಸೋಸೋಮ್ ಇದೆಯಲ್ಲ, ಅದು ಆತ್ಮಹತ್ಯಾ ಸಂಚಿ ಅಂತ ಹೇಳ್ತಾರೆ. ಆಮೇಲೆ ರೈಬೋಸೋಮ್ ಅದು ಪ್ರೋಟೀನ್ ಕಾರ್ಖಾನೆ. ಗಾಲ್ಗಿ ಸಂಕೀರ್ಣ ಕಿರಣ ಇದೆಯಲ್ಲ, ಅದು ಪ್ರೋಟೀನ್ ಸಂಶ್ಲೇಷಣೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ಒಂದರಿಂದ ಐವತ್ತು ಪ್ರಶ್ನೆಗಳ ಉತ್ತರ ವಿವರಣೆ ನೋಡಿದ್ದೀವಿ. ಇದು ಭಾಗ ಒಂದರ ವಿಡಿಯೋ ಆಗಿರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ನೂರು ಪ್ರಶ್ನೆಗಳನ್ನು ಭಾಗ ಎರಡರ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಯಾರ್ಯಾರು ಈ ಭಾಗ ಒಂದರ ವಿಡಿಯೋ ನೋಡ್ತಿದ್ದೀರಲ್ಲ ಅವರೆಲ್ಲರೂ ಏನು ಮಾಡಿರಿ ಅಂದ್ರೆ ಭಾಗ ಎರಡರ ವಿಡಿಯೋ ನೋಡಿರಿ. ಯಾಕಂದ್ರೆ ಇದು ನಿಮಗೆ ಮುಂದೆ ಬರುವಂತಹ ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, ಎಸ್ ಡಿ ಎಫ್ ಡಿ ಆಗಿರ್ಬೋದು, ಅಥವಾ ಕರ್ನಾಟಕ ಸರ್ಕಾರದ ಹಲವಾರು ಪರೀಕ್ಷೆಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಉಪಯೋಗ ಆಗೋ ಆಗೋದರಿಂದ ನೀವೇನು ಮಾಡಿರಿ ಅಂದ್ರೆ ಇನ್ನು ಐವತ್ತೊಂದರಿಂದ ನೂರು ಪ್ರಶ್ನೆ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೀವು ಮಿಸ್ ಮಾಡಲಾರ್ದ ನೋಡಿರಿ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ.